ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಇವತ್ತು ಯಾಕಪ್ಪ ಈ ವಿಡಿಯೋ ಮಾಡಬೇಕು ಅಂದರೆ, ಒಂದು ವಿಶೇಷವಾದ ಮತ್ತು ಅದ್ಭುತ ಕಲಾಕಾರನ ಬಗ್ಗೆ ಮಾತಾಡಬೇಕು ಅಂತೇಳಿ ಈ ವಿಚಾರನ ಮಾಡ್ತೀನಿ. ಹಾಗೆಯೇ ಮತ್ತೊಬ್ಬ ಯೂಟ್ಯೂಬರು ಸಹ ಇದನ್ನು ನೋಡಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ನನ್ನ ಬಗ್ಗೆ ಮಾತಾಡಿದ್ರು ಗೊತ್ತಿಲ್ಲದೇನೆ, ಬಟ್ ಯಾವುದನ್ನು ಮಾತಾಡಬೇಕು ಅಂದಾಗಲೂ ಸಹ ತಿಳ್ಕೊಂಡು ಮಾತಾಡಬೇಕು ಅಂತ ಹೇಳಿ ಸತ್ಯಾಸತ್ಯತೆಗಳನ್ನು ತಿಳಿಬೇಕು ಅಂತ ಹೇಳ್ಬಿಟ್ಟು ನಾನು ಈ ವಿಚಾ ವಿಚಾರನ ಶುರು ಮಾಡ್ತೀನಿ. ಏನು ವಿಚಾರ ಅಂದರೆ, ಈಗ ಕೆ ಕೆಲವೇ ಕೆಲವು ದಿನಗಳ ಹಿಂದೆ, ಒಂದು ಆರು ತಿಂಗಳ ಹಿಂದೆ ನಮ್ಮ ಸಕಲೇಶ್ಪುರದ ಯಸಳೂರು ಗ್ರಾಮದ ದಬ್ಬಳಿಕಟ್ಟಿನಲ್ಲಿ ಹನ್ನೊಂದು ಬಾರಿ ಅರ್ ಅಂಬಾರಿನ ಹೊತ್ತಂತ ಅರ್ಜುನ ಮೃತಪಡ್ತಾನೆ. ಮೃತಪಟ್ಟಂಥ ವಿಚಾರ ತಮ್ಮೆಲ್ಲರಿಗೂ ಗೊತ್ತಿದೆ. ಯಾವ ಥರ ಮೃತಪಟ್ಟಿದೆ, ಏನಾಗಿ ಮೃತಪಟ್ಟಿದ್ದು, ಯಾಕೆ ಬಂದಿದ್ದು ಅಂತ ಅದನ್ನು ಬೇಕಿದ್ರೆ ನಿಮಗೆ ಬಿಡಿಸಿ ಬಿಡಿಸಿ ಹೇಳ್ತೀನಿ. ಕಾಡಾನೆ ಸೆರೆ ಹಿಡಿಯುವ ಕಾರ್ಯಾಚರಣೆ ಕಾರ್ಯಾಚರಣೆಯಲ್ಲಿ ಅರ್ಜುನ ಮೃತಪಡ್ತಾನೆ. ಅರ್ಜುನ ಮೃತಪಟ್ಟಿದ್ದಂಥದ್ದೆಲ್ಲ ವಿಚಾರಗಳು ಗೊತ್ತಿದೆ. ಇದನ್ನ ನಾನು ಹೊಸದಾಗಿ ಏನು ಹೇಳಬೇಕಾಗಿಲ್ಲ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ, ನಾನು ಮೊನ್ನೆ ಒಂದು ಕಂಪ್ಲೇಂಟ್ ಸಹ ಮಾಡಿದ್ದೀನಿ. ಆವಾಗ ನಟ ದರ್ಶನ್ ಸರ್ ಅವ್ರ ಹೆಸರನ್ನು ತಗೊಂಡಿದ್ದೆ. ತಗೊಂಡಿರೋದ್ರಲ್ಲಿ ತಪ್ಪಿಲ್ಲ ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ನಟ ದರ್ಶನ್ ಸರ್ ಕಲ್ ಕಳಿಸ್ಕೊಡ್ತಾರೆ ಈ ಸ್ಮಾರಕ ಮಾಡಲಿಕ್ಕೆ ಅಂತ ಹೇಳಿ. ಒಬ್ಬ ಇನ್ಸ್ಟಾಗ್ರಾಮ್ ಫಾಲೋವರ್, ಆ ಪೇಜ್ನ ಏನೋ ಕ್ರಿಯೇಟ್ ಮಾಡ್ಕೊಂಡಿರೋಂಥ ಒಬ್ಬ ಹುಡುಗ ಅವ್ರ ಹತ್ರ ಅಪ್ರೋಚ್ ಮಾಡೋದ್ನೋ ಅವರ ಪಿ ಎ ಹತ್ರ ಅಪ್ರೋಚ್ ಮಾಡಿದ್ರು, ಎಲ್ಲಿ ಮಾಡಿದ್ರು ನಮಗೆ ಗೊತ್ತಿಲ್ಲ. ಬಟ್ ನಟ ದರ್ಶನ್ ಸರ್ ಅವರು ಸ್ಮಾರಕನ ನಿರ್ಮಾಣ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಬಂದು ಪಬ್ಲಿಸಿಟಿ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಪಬ್ಲಿಸಿಟಿ ಕೊಟ್ಟು ಆ ಕಲ್ಲನ್ನ ತಗೊಂಡು ಬಂದು ರಿಸರ್ವ್ ಫಾರೆಸ್ಟ್ ಒಳಗಡೆ ತಗೊಂಡೋಗಿ ಅರ್ಜುನ ಸಮಾಧಿಯ ಸುತ್ತ ಅಗದು ಹಾಕ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಫಾರೆಸ್ಟ್ ಇಲಾಖೆಯವರು ಹೋಗ್ಬಿಟ್ಟು ತಡೆದ್ಬಿಟ್ಟು, ಇಲ್ಲಪ್ಪ ಇದನ್ನ ನೀವು ಹಾಕಂಗಿಲ್ಲ, ಸರ್ಕಾರ ಮಾಡುತ್ತೆ ಅಂತ ಹೇಳಿ ಅವನಿಗೆ ಬುದ್ಧಿ ಹೇಳಿ ಭಾರಿ ಮೃದು ಸ್ವಭಾವದಲ್ಲಿ ನಮ್ಮ ಫಾರೆಸ್ಟ್ ಇಲಾಖೆಯವರು ಅವನ್ನ ಕಳಿಸ್ಕೊಡ್ತಾರೆ. ಕಳಿಸ್ಕೊಡೋ ಸಂದರ್ಭದಲ್ಲಿ ಇವನೇ ಹೇಳಿರ್ತಾನೆ, ಯಾರು ಈ ವ್ಯಕ್ತಿ ಏನ್ ತಂದಿರ್ತಾನಲ್ಲ ಆ ವ್ಯಕ್ತಿನೇ ಹೇಳಿರ್ತಾನೆ, ಇದನ್ನ ನಟ ದರ್ಶನ್ ಸರ್ ಕಳಿಸ್ಕೊಟ್ಟಿದ್ದು ಕಲ್ನ ಅಂತ. ಯಾವಾಗ ಕಲ್ ತಗೊಂಡ್ ಬಂದಾಗ ವಾಪಸ್ ನೀನು ಹಾಕ್ಬೇಡ, ಕಲ್ನ ಬಿಟ್ಟು ಹೋಗು ಅಂದ ತಕ್ಷಣ, ಸಾರ್ ಇದಕ್ಕೆ ಮೂವತ್ ನಲ್ವತ್ತು ಸಾವಿರ ರೂಪಾಯಿ ಖರ್ಚಾಗ್ಬಿಟ್ಟಿದೆ, ನಾನು ಬೆಂಗಳೂರಿಂದ ತಂದ್ಬಿಟ್ಟಿದ್ದೀನಿ, ಅದು ದುಡ್ಡು ಕೊಡಿ ಅಂತ ಹೇಳಿ ಭಿಕ್ಷೆ ಬೇಡವ್ರ ತರ ಬೇಡಿ ಅರ್ಜುನನ ಹೆಸರಲ್ಲಿ ದುಡ್ಡಿಸ್ಕೊಳ್ತಾರೆ.
ಅದನ್ನ ನಮ್ಮ ಇಲಾಖೆಯವರು ಆಯ್ತಪ್ಪ ತಗ ನಿನ್ ದುಡ್ಡು ಅಂತೇಳಿ ಅಲ್ಲೇನೆ ಆ ವ್ಯಕ್ತಿ ಹೆಸರಿಗೆ ಗೂಗಲ್ ಪೇನೋ ಫೋನ್ ಪೇನೋ ಮಾಡಿ ಕಳಿಸ್ಕೊಡ್ತಾರೆ. ನಾಚಿಕೆ ಆಗಲ್ಲ ಲವ್ ನಿನಗೆ? ಒಂದು ಕಡೆ ನಟ ದರ್ಶನ್ ಸರ್ ಹೆಸರು ಹೇಳ್ತೀಯ, ಅವ್ರು ಕಳಿಸ್ಕೊಟ್ರು ಅಂತ ಹೇಳ್ತೀಯ, ಇನ್ನೊಂದು ಕಡೆ ದುಡ್ಡು ಕೊಡಿ ಅಂತ ಹೇಳ್ಬಿಟ್ಟು ಅವ್ರು ಕಲ್ ಕೊಟ್ಟಂತ ದುಡ್ಡಿಗೆ ನೀನ್ ದುಡ್ಡು ಇಸ್ಕೊಂಡು ಹೋಗ್ತೀಯ. ಅದೆಲ್ಲದನ್ನು ಬಿಟ್ಟು ಇವತ್ತು ರಾಜ್ಯದಾದ್ಯಂತ ರಾಜ್ಯ ವ್ಯಾಪ್ತಿನಲ್ಲಿ ಗ್ರೂಪ್, ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡು ಏನಂತ, ಅರ್ಜುನ ಪಡೆ, ಕಾಡಾನೆ ಅರ್ಜುನ ಪಡೆ ಅಂತ ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡು ಆ ಗ್ರೂಪಲ್ಲಿ ನೀನು ಲಕ್ಷಾಂತರ ರೂಪಾಯಿ ಹಣನ ದಿನ ನಿನ್ನ ವೈಯಕ್ತಿಕ ಖಾತೆಗೆ ಹಾಕ್ಸ್ಕೊಳ್ತಾ ಇದೆಯಲ್ಲ, ನಿನಗೆ ಯಾರು ಪರ್ಮಿಷನ್ ಕೊಟ್ಟವರು? ಮೊದಲು ನಿನಗೆ ಹಣ ಕಲೆಕ್ಷನ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಾರ ಸಾರ್ವಜನಿಕರ ಹಣನ ತಿಂತ ಇದೆಯಲ್ಲ, ಅದರಲ್ಲೂ ನಾವು ಸಂಕಷ್ಟ ಚತುರ್ಥಿ ಅಂತ ನಾವು ನಾವು ಪೂಜೆ ಮಾಡ್ಕೊಂಡು ಬರುವಂತ ಆನೆ ಹೆಸರು ಹೇಳ್ಕೊಂಡು, ಸತ್ತಂತ ಆನೆ ಹೆಸರು ಹೇಳ್ಕೊಂಡು ದುಡ್ಡು ಮಾಡೋ ಅಂತ ನಿನಗೆ ಹೀನಾಯ ಮನಸ್ಥಿತಿ ಹೆಂಗೆ ಬಂತು? ನಿನಗೇನಾರ ಯೋಗ್ಯತೆ ಇದ್ದು ನಿನಗೇನಾರ ಕೊಡ್ಲೇಬೇಕು ಅಂತ ಇದ್ರೆ ನೀನು ಸಾರ್ವಜನಿಕರ ಹಣನ ವಾಪಸ್ ಕೊಡಬೇಕು. ಕೊಡದಿದ್ದ ಪಕ್ಷ ನಾನು ಸಕಲೇಶ್ಪುರ ಠಾಣೆನಲ್ಲಿ ನಾವು ಮಲೆನಾಡು ರಕ್ಷಣಾ ಸೇನೆಯ ಏನಿದೀವಿ, ಮಲೆನಾಡು ರಕ್ಷಣಾ ಸೇನೆಯವರು ನಾವು ಯಾವುದೇ ಒಂದೇ ಒಂದು ಸಿಂಗಲ್ ಎಂಟಾಣಿ ಮೋಸ ಆಗ್ಲಿಕ್ಕೆ ಬಿಡಲ್ಲ ಸಾರ್ವಜ ಸಾರ್ವಜನಿಕರಿಗೆ. ನಾನು ನಿನ್ನ ಮೇಲೆ ಎಫ್ ಐ ಆರ್ ಮಾಡಿಸ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ಕೊಟ್ಟು ನಿನ್ನ ಕರ್ಕೊಂಡು ಬಂದು ಕೂರಿಸಿ ಸಾರ್ವಜನಿಕರ ಹಣನ ಕಕ್ಕಬೇಕು, ಆ ಥರ ನಾನು ಮಾಡೇ ಮಾಡ್ತೀನಿ ಅಂತೇಳಿ ಈ ಮುಖಾಂತರ ನಿನಗೆ ತಿಳಿಸ್ತೀನಿ. ಅದರಲ್ಲೂ ಸಹ ನನ್ನ ನನಗೆ ಸಹ ನನಗೆ ನೀನು ಫೋನ್ ಮಾಡಿ ಹೇಳ್ತೀಯ, ನಿಮಗೆ ಸಕಲೇಶ್ಪುರದವರಿಗೆ ತಾಕತ್ತಿಲ್ಲ, ನಾನು ಎಚ್ ಡಿ ಕೋಟೆಯಿಂದ ಬಂದ್ಬಿಟ್ಟು ಸ್ಮಾರಕನ ಕಟ್ತಾ ಇದ್ದೀನಿ ಅಂತೀಯ. ಸಕಲೇಶ್ಪುರದ ಯಾವನೋ ಗಂಡ್ಸಲ್ಲ ಅಂತ ತಿಳ್ಕೊಬೇಡ, ತೊಡೆ ತಟ್ಟಿ ನಿಲ್ತೇವಿ ಸಕಲೇಶ್ಪುರದವರು, ಮಲ್ನಾಡಿಗರು ಸೌಮ್ಯ ಸ್ವಭಾವ. ಆದ್ರೆ ಆ ಸೌಮ್ಯ ಸ್ವಭಾವನ ನೀನು ಕೆದಕದಕ್ಕೆ ಬರ್ಬೇಡ. ಯಾಕೆ ಅಂದ್ರೆ ಪ್ರತಿಯೊಬ್ಬನು ಮಲೆನಾಡಲ್ಲಿ, ಮಲೆನಾಡಿಗ ಪ್ರತಿಯೊಬ್ಬನು ಮಲೆನಾಡಲ್ಲಿ ಯೋಧನೆ, ಮನೆಗೊಬ್ಬ ಯೋಧ ಹುಡ್ತಾನೆ. ನಾವು ಕಾಡಾನೆ ಜೊತೆ ಜೀವನ ಮಾಡ್ತಾ ಇರೋದು. ನಿಂತರ ಯಾವ್ದೋ ಕಟ್ಟಾಕಿರೋ ಆನೆಗಳ ಜೊತೆ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಪೋಸ್ ಕೊಟ್ಕೊಂಡು ಆನೆ ತೋರ್ಸ್ಕೊಂಡು ದುಡ್ಡು ಮಾಡೋ ಜನ ನಾವಲ್ಲ. ನಿನಗೆ ಯೋಗ್ಯತೆ ಇದ್ರೆ ತಂದಿಡೋ ದುಡ್ಡನ್ನ ಫಸ್ಟು. ಯಾಕೆ ಡಿ ಬಾಸ್ ಹೆಸರನ್ನ ನೀನು ಎಳಿತೀಯ? ಯಾಕೆ ಡಿ ಬಾಸ್ ಹೆಸರು ಎಳಿತಾ ಇದೀಯಾ? ಮರ್ಯಾದೆಯಿಂದ ನೀನು ದುಡ್ಡು ತಂದು ಇಟ್ಬಿಟ್ಟು ಅವರಿಗೆ ತಪ್ಪಾಯ್ತು ಅಂತ ಹೇಳಿ ಡಿ ಬಾಸ್ಗೆ ಕ್ಷಮೆ ಕೇಳಬೇಕು ಅಂತ ಹೇಳಿ ಈ ಮುಖಾಂತರ ನಿನ್ನಲ್ಲಿ ಕೇಳ್ಕೊಳ್ತೀನಿ. ಹಾಗೇನೆ ಇವತ್ತು ಮತ್ತೆ ಇನ್ನೊಂದು ಚಾಲೆಂಜ್ ಮಾಡಿದ್ದಲ್ಲ, ತಾಕತ್ತಿದ್ರೆ ಬಂದು ತಡೀರಿ, ನಾನು ಇವತ್ತು ಆನೆ ಸಮಾಧಿ ಹತ್ರ ಬರ್ತೀನಿ, ಶೀಟ್ ಹಾಕ್ತೀನಿ ಅಂತೇಳಿ. ಎಲ್ಲಪ್ಪ ಬಂದೆ, ಎಲ್ಲಪ್ಪ ಇದೆಯಾ ಕಂದ?
ಟೈಮ್ ಎಷ್ಟಾಯಿತು ನೋಡಿ ಸರ್, ಟೈಮ್ ತೋರಿಸಿ.
ಈಗ ಎಷ್ಟೋ ಟೈಮು, ಈಗ ಹೆಚ್ಚು ಕಮ್ಮಿ ನಾಲ್ಕು ಗಂಟೆ ಆಗಿದೆ. ಬೆಳಗ್ಗೆಯಿಂದನೂ ಬರ್ತೀನಿ ಬರ್ತೀನಿ ಅಂತ ಇರಾಬರ ಗ್ರೂಪಲ್ಲಿರೋರಿಗೆಲ್ಲ ಯಾಮಾರಿಸ್ತಾ ಇದೆಯಲ್ಲೋ. ದಯವಿಟ್ಟು ಕರ್ನಾಟಕದ ಮಹಾಜನತೆಗೆ ಕೈ ಮುಗಿದು ಕೇಳ್ಕೊಂತೀನಿ, ಇವನಂತ ಹತ್ತು ಜನ ಹುಟ್ಕೊಳ್ತಾರೆ. ಇವನು ಆಲ್ರೆಡಿ ಹುಟ್ಕೊಂಡಿದ್ದಾನೆ ಅರ್ಜುನನ ಹೆಸರಲ್ಲಿ ಸ್ಮಾರಕ ಕಟ್ತೀನಿ ಅಂತ ಒಂದು ನಿಮಗೊಂದು ಕನ್ಕ್ಲೂಷನ್ ಕೊಟ್ಬಿಡ್ತೀನಿ, ಕ್ಲಾರಿಟಿ ಕೊಡ್ತೀನಿ. ಯಾರೂ ಸಹ ಅದಕ್ಕೆ ಸ್ಮಾರಕ ಕಟ್ಟೋದಕ್ಕೆ ಆಗಲ್ಲ. ಯಾಕಂದ್ರೆ ಸರ್ಕಾರ ಇದನ್ನ ಕಟ್ಟಬೇಕು, ಕಟ್ತೀವಿ ಅಂತ ಹೇಳಿದ್ದಾರೆ. ಸರ್ಕಾರ ಬೇರೆ ಯಾರಿಗೂ ಅವಕಾಶ ಮಾಡಿಕೊಡಲ್ಲ ಕಟ್ಟಲಿಕ್ಕೆ. ಹಾಗೇನಾದ್ರು ಕಟ್ಟಬೇಕು ಅಂದ್ರೆ ಸ್ಥಳೀಯವಾಗಿ ನಮ್ಮ ಶಾಸಕರಿದ್ದಾರೆ ಸಿಮೆಂಟ್ ಮಂಜಣ್ಣ ಅಂತ, ಅವರೇ ಅವರ ಶಾಸಕರ ಅನುದಾನದಲ್ಲಿ ಸರ್ಕಾರ ಏನಾದ್ರು ಕೊಡ್ಲಿಲ್ಲ, ಮಿನಿಸ್ಟರ್ ಲೆವೆಲಲ್ಲಿ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಾನು ಕಟ್ಟಿಸ್ತೀನಿ ನನ್ನ ನನ್ನ ಶಾಸಕರ ಅನುದಾನದ ನಿಧಿನಲ್ಲಿ ಅಂತ ಹೇಳಿ ನಮಗೆ ಮಾತು ಸಹ ಕೊಟ್ಟಿದ್ದಾರೆ. ಯಾ ಕರ್ನಾಟಕದ ಜನತೆಯಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದು ಇಷ್ಟೇ, ಯಾರೋ ಸೆಲೆಬ್ರಿಟಿ ಹೆಸರು ಹೇಳ್ಕೊಂಡು ಇನ್ನೊಬ್ರ ಹೆಸರು ಹೇಳ್ಕೊಂಡು ಅವರು ಕೊಟ್ಟಿದ್ದಾರೆ, ನೀವು ದುಡ್ಡು ಕೊಡಿ ನಾನು ಕಟ್ಟಿಸ್ಬಿಡ್ತೀನಿ ಅಂತ ಇವನಂತ ಲ ಲೋಫರ್ ಲಫಂಗಗಳು ಇನ್ನೂ ನೂರು ಜನ ಹುಟ್ಕೊಳ್ತಾರೆ. ದಯವಿಟ್ಟು ಹೇಳ್ತೀನಿ, ಯಾರು ಇಂಥವರಿಗೆ ಮೋಸ ಹೋಗಿ ದುಡ್ಡು ಹಾಕಬೇಡಿ. ಅರ್ಜುನನ ಅರ್ಜುನ ಆಲ್ರೆಡಿ ಸತ್ತೋಗಿ ನಮ್ಮ ನಮ್ಮ ಮನಸ್ಸಲ್ಲಿ ಉಳ್ಕೊಳೋ ಥರ ಆಗಿದೆ. ಇನ್ನೂ ಸಹ ಅವನ ಹೆಸರಲ್ಲಿ ದಂಧೆ ಮಾಡೋ ಅಂಥವ್ರಿಗೆ ಶಿಕ್ಷೆ ಆಗಬೇಕು. ಇವನೇನಾದ್ರು ದುಡ್ಡು ಕೇಳಿದ್ರೆ ಈಗ ಆಲ್ರೆಡಿ ಸ್ಕ್ಯಾನರ್ ಹಾಕಿದ್ದಾನೆ, ದಯವಿಟ್ಟು ಇದನ್ನು ಆದಷ್ಟು ಪ್ರಚಾರ ಮಾಡಿ, ಯಾರು ಸಹ ದುಡ್ಡು ಹಾಕಿ ಮೋಸ ಹೋಗ್ಲಿಕ್ಕೆ ಹೋಗಬೇಡಿ ಅಂತೇಳಿ ಈ ಮುಖಾಂತರ ನಾನು ಕೇಳ್ಕೊಳ್ತೀನಿ.
ಈಗ ಲಕ್ಷಾಂತರ ರೂಪಾಯಿ ದುಡ್ಡನ್ನು ವಸೂಲಿ ಮಾಡಿದ್ದಾರೆ.
ನಮಸ್ತೆ
ಆ ವಿಷಯವಾಗಿ ಈಗ ಏನು ಮಾಡಬೇಕು ಅಂತಿದ್ದೀರಾ?
ಸರ್. ಲಕ್ಷಾಂತರ ರೂಪಾಯಿ ಏನು ದುಡ್ಡನ್ನ ವಸೂಲಿ ಮಾಡಿದ್ದಾನೆ ಅರ್ಜುನ ಹೆಸರಲ್ಲಿ, ಅದರಲ್ಲೂ ಡಿ ಬಾಸ್ ಹೆಸರು ಹೇಳ್ಕೊಂಡು, ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು, ನಮಗೂ ಸಹ ಗೊತ್ತಿರಲಿಲ್ಲ ದರ್ಶನ್ ಅವರೇ ಕಳ್ಸಿರೋದು ಅಂತ ನಾವು ನಂಬಿಟ್ಟಿದ್ವಿ.
ಅರ್ಜುನ್ ಹೆಸರಲ್ಲಿ. ಹ್ಞೂ ಆ ದುಡ್ಡು. ಹ್ಞೂ.
ಇದನ್ನೆಲ್ಲ ಆಳ ಅಂತರಗಳನ್ನ ಅಗದ್ ನೋಡಿದಾಗ ಗೊತ್ತಾಯ್ತು ಇವನು ದರ್ಶನ್ ಅವ್ರ ಹೆಸರನ್ನ ಹೇಳ್ಕೊಂಡು ಮೋಸ ಮಾಡ್ಲಿಕ್ಕೆ ಬಂದಿರೋ ಅಂತವನು ಅಂತ. ನನಗೆ ಕಾನೂನು ಸಹ ಹೇಳ್ಕೊಡಕ್ ಬಂದ ಫೋನಲ್ಲಿ, ನನ್ನ ಹತ್ರ ಎಲ್ಲ ಪ್ರೂಫ್ ಇದೆ, ಅವನು ದುಡ್ಡು ಹಾಕ್ಸ್ಕೊಂಡಿರೋ ಪ್ರೂಫ್ ಇದೆ, ಅದ್ರ ಸ್ಕ್ರೀನ್ಶಾಟ್ಗಳು ತರ್ಸ್ಕೊಂಡಿದ್ದೀನಿ, ಅವನು ಫೋನಲ್ಲಿ ಮಾತಾಡೋದು ಪ್ರೂಫ್ ಇದೆ. ಹೌದು, ನಾನೇ ಇದಕ್ಕೆ ಮೂಲ ಕಾರಣ ಅಂತ ಹೇಳಿರೋದು ಸಹ ನನ್ನ ಹತ್ರ ವಾಯ್ಸ್ ರೆಕಾರ್ಡ್ ಇದೆ. ನಟ ದರ್ಶನ್ ಅವ್ರ ಹೆಸರಿಗೂ ಕಳಂಕ ತರ್ತಾ ಇದ್ದಾನೆ, ಇವನು ಸಹ ದುಡ್ಡು ಮಾಡ್ಕೊಳ್ತಾ ಇದ್ದಾನೆ. ದುಡ್ಡು ಮಾಡಿರೋ ಈಗ ನೀವೇನ್ ಕೇಳಿದ್ರೆ ಒಂದೂವರೆ ಲಕ್ಷ ದುಡ್ಡು ಅಂತ ನೀವು ಹೇಳ್ತಾ ಇದ್ರ, ಒಂದೂವರೆ ಲಕ್ಷ ಅಲ್ಲ ಅದು, ಅದು ಕೋಟ್ಯಾಂತರ ರೂಪಾಯಿ ಅಂತ ನಾನು ಹೇಳ್ತೀನಿ. ಯಾಕೆ ಅಂದ್ರೆ ಇವ್ನು ಯಾರಿಗೂ ಲೆಕ್ಕ ಕೊಟ್ಟಿಲ್ಲ, ಕೋಟಿಗಟ್ಟಲೆ ದುಡ್ಡು ಮಾಡಿದಾನೆ ಇವನು ಇದರಲ್ಲಿ, ಈ ಸ್ಕ್ಯಾಮಲ್ಲಿ. ನೋಡ್ ತೋರ್ಸೋರಿಗೆ ಲಕ್ಷ ಅಂತ ತೋರಿಸ್ತಾ ಇದ್ದಾನೆ, ಬಟ್ ಅದು ಕೋಟಿ ಮುಟ್ಟಿದೆ. ದಯವಿಟ್ಟು ಆ ಹಣನ ವಾಪಸ್ ಕೊಡಬೇಕು ಅಂತೇಳಿ ನಾಳೆ ನಾನು ಸಕಲೇಶ್ಪುರದಲ್ಲಿ ಸಕಲೇಶ್ಪುರ ಠಾಣೆಗೆ ನಾನು ಹೋಗಿ ಇವನ ವಿರುದ್ಧ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಕಂಪ್ಲೇಂಟ್ ಕೊಟ್ಟು ಆ ಕಾನೂನು ರೀತಿನಲ್ಲಿ ಇವನ ಯಾವ ರೀತಿ ಕರೆಸ್ಬೇಕು ಕರೆಸಿ, ಅದಾದ್ಮೇಲೆ ಕಾನೂನು ರೀತಿನಲ್ಲಿ ಅಕೌಂಟ್ ಫ್ರೀಸ್ ಮಾಡಿಸ್ಬೇಕು. ಅದನ್ನು ಮುಂದುವರೆದಂತೆ ಕಾನೂನು ಅಧಿಕಾರಿಗಳು, ನಮ್ಮ ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಇದೆ, ಅವ್ರು ಮಾಡೇ ಮಾಡ್ತಾರೆ ಅಂತೇಳಿ ಯಾರಿಗೂ ಅನ್ಯಾಯ ಮಾಡ್ಸಕ್ಕಂಥವ್ರು ಬಿಡಲ್ಲ. ನಾನು ಕಾನೂನು ರೀತಿ ಹೋರಾಟ ಮಾಡಿ ಸಾರ್ವಜನಿಕರ ಹಣನ ಸರ್ಕಾರ ಸರ್ಕಾರಕ್ಕೆ ಮುಟ್ಗೋಲು ಹಾಕ್ಸ್ಬೇಕು ಅಂತೇಳಿ ಈ ಮುಖಾಂತರ ನಾನು ಒತ್ತಾಯಿಸ್ತೇನೆ.